ಅಂತ ಹೇಳಿದ್ದೆ. ಮುನಿಯಪ್ಪನವರು ಕೂಡ ಆಹಾರ ಪದಾರ್ಥಗಳನ್ನೇ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ನಾವು ಎಕ್ಸ್ಟ್ರಾ ಐದು ಕೆಜಿ ಕೊಡಲಿಕ್ಕೆ ತಯಾರಾಗಿದ್ದು. Food Corporation of India, Food Corporation of India ನಾನೇ ಸ್ವತಃ ಅವ್ರ ಜೊತೆ ನಾನು ಮಾತಾಡಿದೆ. ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿ ಬೇಕಾಗಿತ್ತು, ನಾವು ಅಷ್ಟು ಕೊಡ್ತೀವಿ ಅಂತ ಹೇಳಿದ್ರು. ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ ಗೊತ್ತಾಯ್ತಾ ನಿಮಗೆ? ಆ ಮುನಿಯಪ್ಪನವರು ಹೋದ್ರು, ಡೆಲ್ಲಿಗೆ ಹೋಗಿದ್ರು. ಯಾರು? ಗೋಯಲ್, ಗೋಯಲ್, ಆ ಪಿಯೂಷ್ ಗೋಯಲ್ ಅವರನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಅಕ್ಕಿ ಕೊಡಿಸ್ರಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಅಕ್ಕಿ ಕೊಡಿಸಿ, ಪುಕ್ಕಟೆ ಕೊಡಬೇಡಿ, ದುಡ್ಡು ಕೊಡ್ತೀವಿ, ನಮ್ಗೆ ಬೇಕಾದಷ್ಟು ಅಕ್ಕಿ ಕೊಡಿ. ಒಪ್ಕೊಂಡು ಪಿಯೂಷ್ ಗೋಯಲ್ ಹೇಳಿದ್ರು ಅಂತೇಳಿ, narendra modi ಅವರು ಹೇಳಿದ್ರು ಅಂತೇಳಿ, ಅಮಿತ್ ಶಾ ಹೇಳಿದ್ರು ಅಂತೇಳಿ ಒಪ್ಕೊಂಡು ಅಕ್ಕಿ ಕೊಡ್ಲಿಲ್ಲ. ಒಪ್ಕೊಂಡು ಅಕ್ಕಿ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಬಡವರ ಪರವಾಗಿ ಇದ್ದಿದ್ರೆ, ದಲಿತರ ಪರವಾಗಿ ಇದ್ದಿದ್ರೆ, ಹಿಂದುಳಿದವರ ಪರವಾಗಿ ಇದ್ದಿದ್ರೆ, ರೈತರ ಪರವಾಗಿ ಇದ್ದಿದ್ರೆ ಅಕ್ಕಿ ಕೊಡ್ತಾ ಇದ್ರು. ಏನ್ ಪುಕ್ಕಟೆ ಕೊಡ್ತಿದ್ರ? ಮೂವತ್ನಾಲ್ಕು ರೂಪಾಯಿ ಒಂದ್ ಕೆಜಿ ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ. ಐದು ಕೆಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಕೊಡ್ಬೇಕು ನಾವು. ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿಯನ್ನ ಕೊಡಿ.